ಯಪ್ಪ ಜುಮ್ಮನ್ ಮತ್ತೆ ಕಂಡು ಕಂಡು ದೇವ್ರಿಗೆ ಉಡಿ ಒಡ್ಡಿ ಬೇಡದ, ನನ್ನ ಮ್ಯಾಗ ಯಾವ ದೇವ್ರಿಗೂ ಕನಿಕರ ಬರಲಿಲ್ಲ. ದಯವಿಟ್ಟು ನೀನಾದರೂ ಕನಿಕರ ತೋರಿ ನನ್ನ ಹೊಟ್ಯಾಗ ಒಂದು ಕೂಸು ಹುಟ್ಟೋ ಥರ ಮಾಡು. ಊರಾಗ ಹೊಂಟ್ರೆ ಸಾಕು ಬಂಜಿ ಬಂಜಿ ಅಂತೇಳಿ ಮನ್ಸಿಗೆ ಚುಚ್ಚು ಹಂಗೆ ಮಾತಾಡ್ತಾರೆ. ಎಷ್ಟು ಅಂತ ತಾಳ್ಯಪ್ಪ ಈ ತಾಪ. ನನ್ನ ಮ್ಯಾಗ ಕನಿಕರನೇ ಇಲ್ವಾ ನಿನಗೆ? ನಾ ಅಂಥದ್ದು ಏನು ತಪ್ಪು ಮಾಡಿದೆ? ನನಗೆ ಯಾಕೆ ಈ ನೋವು? ಕೈ ಹೊಡ್ಕೊಂಬ.
ತೆಂಗಿನಕಾಯಿ ಇಲ್ಲೇ ಹೊಡಿತೀನಿ.
ಏನ್ರಿ ತೆಂಗಿನಕಾಯಿ ಒಂದು ಹನಿ ನೀರು ಸದೇ ಇಲ್ಲಲ್ಲ, ಎಂಥ ಟ್ಯಾಂಕ್ ತಂದಿರಿ?
ತೆಂಗಿನಕಾಯಿ ನೋಡಿ ತಂದೀನಿ, ನೀನು ಅಂಗಡಿಯಾಗ ಎಂಥದ್ದು ಕೊಟ್ಟರು ಅಂಥದ್ದು ತಂದೀನಿ, ಹೊಡ್ದೀನಿ. ದೇವರು ಆತನ ಕಡೆ ಬಿಟ್ಟಿದ್ದು ಭಾರ.
ನೋಡಿ ತಂದಿನಂದ್ರ ಅಳ್ಳಾಡ್ಸ ತರ್ಲಾಕ್ ಬರಂಗಿಲ್ಲ ನಾವು.
ಅಲ್ಲಿ ಕೊಟ್ಟಿದ್ದವರು ನಾನೇ ತೊಗೊಂಬಂದೀನಿ ಅಷ್ಟೇ, ಅವರು ಒಳ್ಳೇದೈತಂತ ಕೊಟ್ಟಿದ್ದರು.
ಬಿಡ್
ಆತನ ಮೇಲೆ ಭಾರ ಹಾಕಿ ಮುಂದಿನ ಮಾಡಿ.
ನಡ್ ಪ್ರಸಾದ ಹಚ್ಕೋರಿ, ದೇವ್ರ ಮ್ಯಾಗೆ ಬಿಟ್ಟಿದ್ದು. ಬರ್ರಿ. ಬಾ, ಬೇಡ ಬೇಡ, ನಿನ್ನಿಂದ ಎಟ್ಟೆಟ್ಟು ಅನ್ಸ್ಕೋಬೇಕು, ಏನೇನು ಮಾತಾಡ್ಸ್ಕೋಬೇಕು ನಾವು ಊರಾಗ. ಅಲ್ಲಿ
ನಾನೇನು ಮಾಡಿದ್ದೀನಿ, ಆ ದೇವ್ರು ಆ ಥರ ಶಿಕ್ಷೆ ಕೊಟ್ಟನ. ಆಯಿತು, ಅದು ಎಲ್ಲ ಆಗಿದ್ದಾಗೈತಿ, ಅದಕ್ಕೇನು ಟೆನ್ಷನ್ ತಗೊಳಕ್ ಹೋಗ್ಬೇಡ. ಈಗ ಬಡ ಬಡ ಮನೆಗೆ ಹೋಗಿ ಅಡುಗೆ ಮಾಡು, ಆಮೇಲೆ ಹೊಲಕ್ಕೆ ಹೋಗ್ಬೇಕು.
ಹೊಲಕ್ಕೆ ಹೋಗ್ಬೇಕಾ?
ಹಾಂ
ನಾನು ಬರ್ಬೇಕು ಹೊಲಕ್ಕೆ?
ಹಾಂ ಬರಬೇಕು. ನೀನಿದ್ರೇನೆ ನನ್ನ ಕೆಲಸ ಅಲ್ಲಿ ಮುಂದೆ, ನೀನಿದ್ರೆ ನನ್ನ ಕೈಕಾಲು ಆಡ್ತಾವೆ.
ಇಕ್ಕ ನಾ ಇಲ್ಲದೆ ಹೋದ್ರೆ ನಡೆಯಂಗಿಲ್ಲ ನಿನ್ಗ?
ನೀನು ಬರ್ಬೇಕು ಅಲ್ಲಿ ಹೊಲ್ಗ ಹೊಲ್ದಾಗ ಆಳುಗಳು ಏನು ಮಾಡಾಕ್ತೀವಿ ಏನಿಲ್ಲ, ಬರಬೇಕು ನೀನು ಬಾ.
ಈಕ ನೀ ನೋಡ್ಕೊಂಡ್ರೆ ನಡೆಯಂಗಿಲ್ಲ ಏನದು ಎಲ್ಲ?
ಬೇಗ ಅಡುಗೆ ಮಾಡು. ಹಾಂ, ಪಟಕ್ನ ಅಡುಗೆ ಮಾಡು, ಬಟ್ಟೆ ಚೇಂಜ್ ಮಾಡು, ಆಮೇಲೆ ಹೊಲಕ್ಕೆ ಹೋಮ.
ಇಕ್ಕ ನಾನು ಯಾಕೆ ಬಟ್ಟೆ ಚೇಂಜ್ ಮಾಡ್ಬೇಕು? ಇದು ನಡೆಯಂಗಿಲ್ಲ ಏನು?
ಹೊಲಕ್ಕೆ ಹೋಗ್ಬೇಕಲ್ಲಿ, ಹೊಲ್ದಾಗ ಆಳುಗಳು ನಿಂದಿರ್ತಾವ, ನೀನು ಬರ್ಬೇಕಲ್ಲಿ.
ನಾನು ಕೆಲಸ ಮಾಡಕ್ಕೇನು ಹೊಲಾಗ? ಇದೇ ಸೀರೆ ಮ್ಯಾಗ ಬರ್ತೀನಿ ನಾ, ಅಡ್ಗೆ ಮಾಡ್ತೀನಿ ತಡಿ.
ನೀನು ಜಲ್ದಿ ಮಾಡು.
ಊಟ ಅಂತೂ ಮಸ್ತ್ ಆಯ್ತು. ಹೊಲ್ದಾಗ ಆಳುಗಳು ಏನು ಮಾಡಕತ್ತೀವನ? ಬಾ ಬಾ, ನೀ ಜಲ್ದಿ ಹೊಲಕ್ಕೆ ಹೋಗಂ ಬಾ. ಏನು ಮಾಡಕತ್ತಿ? ಎಷ್ಟೊತ್ತಾದ್ರೂ ಮುಗಿಯಾಗಲ್ಲ ನಿಂದು ಒಟ್ಟ.
ನನ್ನ ಯಾಕೆ ಮುಂದೆ ಹಾಕ್ತಿರ್ಬೇಕಿವ? ಒಬ್ಬ ಹೋದ್ರ ಆಗಂಗಿಲ್ಲೇನು? ಮಾಡಿ ನಿಂತಿದ್ ಬಿಟ್ಟು ಮಾಡ್ಲಾರ್ದಕ್ಕೆ ಹೋತಾನ ಬರೇ. ಮಕ್ಳು ಹುಟ್ಟಲ್ಲಿ ಒಂದು ಮಕ್ಳ ಮಾಡಂದ್ರ ಆಗವಲ್ದು, ಅಲ್ಲಿ ಹೋಗಿ ಹೊಲಾಗ ನಟ್ಟ ಕಡಿತಾನತ್ತ. ನನಗೆ ಹಿಂದಿಗಡೆ ಮದುವೆ ಆದವ್ರು ನಾಲ್ಕು ನಾಲ್ಕು ಹಡದ್ರು, ನನಗೆ ಒಂದು ಹುಟ್ಟುವಲ್ಲು. ನಮ್ಮ ಅಪ್ಪ ದೊಡ್ಡ ಮನಿ ಅಂತ ಹೇಳ್ಕೆ ನಿನ್ ಕೊಟ್ಟಿಟ್ಟ, ನಿನ್ ಹಂತಕ್ಕೆ ಏನೂ ಇಲ್ಲ. ಸಾಕು ಮಾಡಿ ನಾನು ನಡಿ ಬಂದೆ.
ಬಾ ಬಾ ಬಾ, ಮಕ್ಕಳು ಮಕ್ಕಳಂತ ನನ್ನ ಮೇಲೆ ಯಾಕೆ ಹೊಡ್ಕನಕತ್ತೀವಿ? ನಮಗೋಸ್ಕರ ನಾವು ಇಷ್ಟೆಲ್ಲ ಕಂಡ ದೇವ್ರಿಗೆ ಅಡ್ಡಾಡಿ ಎಲ್ಲ ಬೇಡಿಕೆ ಬಂದಿದ್ದೈತಿ. ಇವತ್ತಿಲ್ದ ನಾಳೆ ಹಾಗೆ ಹಾಕೋ, ಬಾ ಹೋಗಮ್ಮ.
ಆತವ ಆತವ, ಹನ್ನೆರಡು ವರ್ಷ ಐತಾಗಿಲ್ಲ, ಇವತ್ತಿಲ್ಲ ನಾಳೆ ಇವತ್ತಿಲ್ಲ ನಾಳೆ ಇದೇ ಬಡ್ಕೊಳ್ದಾಯ್ತು. ನಿನ್ನ ಹಂತಾಗ ಪ್ರಾಬ್ಲಮ್ ಇಟ್ಕೊಂಡು ದೇವ್ರಿಗೆ ಅಡ್ಗಾಡಿದ್ರೆ ಏನು ಬರ್ಬೇಕು? ದೇವ್ರ ದೇವ್ರ ಎಲ್ಲಿಂದ ಕೊಡ್ಬೇಕು?
ನಾನೇನು ಮಾಡಂದಿ ದೇವರು ನನ್ನ ನಾನು ಎಲ್ಲ ಮಾಡೋಷ್ಟು ಮಾಡೀನಿ ದೇವ್ರಿಗೆ. ನನ್ನ ಕಡೆ ಏನು ತಪ್ಪೈತಿ, ನನಗೆ ಯಾಕೆ ಅಂತೀವಿ?
ತಪ್ಪಲ್ಲ, ನಿನ್ ಕಡೆ ಪ್ರಾಬ್ಲಮ್ ಐತಿ, ತಪ್ಪಲ್ಲ.
ಏನು ಪ್ರಾಬ್ಲಮ್? ಏನಿಲ್ಲ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಐತಿ.
ರಿಪೋರ್ಟ್ನಾಗ ಎಲ್ಲ ನಿಂದೇ ಪ್ರಾಬ್ಲಮ್ ಐತಿ, ನಡಿ.
ಬಾ ಬಾ ಹೋಗಮ್ಮ, ಹೊಲ್ದಾಗ ಆಳುಗಳು ಏನು ಮಾಡಕತ್ತೇವೇನೋ, ಜಲ್ದಿ ಜಲ್ದಿ ಹೋಗಮ್ಮ ಬಾ.
ಕುರ್ಲಾ.
ಒಂದಾರು ಊರಿಗೆ ಹೋಗಿ ಬರ್ತೀನಿ, ಅವ್ವ ಜಾತ್ರೆ ಬಾ ಅಂದರ.
ಒಂದ್ ವಾರ?
ಹಾಂ.
ಯಾಕೆ ಒಂದ್ ವರ್ಷ ಹೋಗಿ ಬಿಡಲ್ಲ, ಬರೋಬ್ಬರಿ ಆಗತ್ತ.
ಇಲ್ಲ, ಅವ್ವ ಜಾತ್ರೆ ಬಾ ಅಂದ್ರೆ ಎರಡು ದಿನ ನಿಂತು ಹೋಗತಿ ಬಾ ಮಗಳ ಅಂದ್ರೆ ಅದಕ್ಕೆ ಹೋಗಿ.
ಏ ಅವು ಏನ್ ತಲೆ ಐತೇನು? ನಗ್ನಾಗ ಒಂದ್ ಆರು ಏಳು ತಿಂಗಳಾಗೈತಿ.
ಜಾತ್ರೆ ಬಾ ಅಂದ್ರೆ ಎರಡು ದಿನ ಹೋಗ್ಬೇಕಾಗ್ತದ.
ಏನ್ ಈಗ ಮಗ ಈಗ ಲಗ್ನ ಬೀಳ ನೀವು ಮಾತಾಡ್ತೀವಿ, ಈಗ ಲಗ್ನ ಆಗೈತಿ ನಿಮ್ಮವ್ವ ತಲಿನೇ ಇಲ್ಲ, ಮತ್ತೆ ಲಗ್ನ ಆಗೈತಿ ಹೋಗ್ಲಿ ಬಿಡು.
ನಾನು ದಿನ ಹೋಗ್ತೀನ ಊರಿಗೆ.
ನೋನ್ ಒಂದ್ ವರ್ಷ ಮಗಳ ಆರಾಮ್ ಇರ್ಲಿ ಅನ್ನೋದಿಲ್ಲ ಅಲ್ಲಿ.
ಇರ್ಲಕ್ ಬಿಡು, ಬಾ ಅಂದಾರ ಮಗಳು ಬಾ, ನಾ ದಿನ ಹೋಗ್ತೀನಿ.
ಹ್ಮ್ ಈಗೇನ್ ಹೋಗಕ್ಕೆ ನೀನು?
ಹ್ಞೂ.
ಏ ಉರುಪದಿ ಜಾತ್ರೆ ಅಂದ್ರ ಉರುಪನ ನೋಡಿ ಹೆಂಗ್ ನಗ್ತಾಳ. ಆತ ಹೋಗ, ಒಂದ್ ಕೆಲ್ಸ ಮಾಡಿ, ನೀನು ಬಟ್ಟಿ ತಗೊಂಡ್ ಹೋಗ್ಬೇಡ.
ಹಂಗೇನಿಲ್ಲ. ಹಾಂ, ಹೋಗ್ತೀನಿ. ಈಕ
ಬಟ್ಟಿ ತಗೊಂಡ್ ಹೋದೆ ಮತ್ ನೀ ನನ್ ಕಡೆ ನೆನ್ಸದ ಇಲ್ಲೇನ?
ಹಂಗೆ ಹೆಂಗ ಬರ್ತೀನಿ, ಗಂಡ ಇದ್ದೀವಿ, ಬರ್ಲಾರ್ದ ಹೆಂಗ?
ಅಲ್ಲ ಬರ್ತಿ ಬಿಡು, ಜಲ್ದಿ ಬರಲ್ಲ ಅಂತ ಹೇಳೋದು.
ಇಲ್ಲ ಇಲ್ಲ, ಬರ್ತೀನಿ.
ನೀನ್ ಬಟ್ಟೆ ಒಯ್ಯಕ್ ಹೋಗ್ಬೇಡವ, ನೀ ಬಟ್ಟೆ ಹೋದ್ರ ನನಗ ಜಲ್ದಿ ಬರ್ತಿಲ್ಲ ಅಂದ್ರೆ ಮತ್ತೆ ಬುಗ್ಲತ್. ಒಬ್ಬನಾದ್ರ ನನಗೆ ಮನಸ್ಸು ಬರಂಗಿಲ್ಲ.
ಇಲ್ಲ ಇಲ್ಲ, ಜಲ್ದಿ ಬರ್ತೀನಿ ತಗೋ.
ಅವಾಗ ಗೌಡ್ ನೋಡ್ರಿ ನೋಡಿ ಇಲ್ಲಿಗ ಅಡಿವಾಗ ಶೆಡ್ ಹೊಡೆದು ಇಟ್ಬಿಟ್ಟ. ನಾವು ಪಗಾರ ಕೊಡ್ತೀನಿ ನನಗೆ, ನಮ್ಮನ್ನೆಲ್ಲ ಶೆಡ್ನ್ಯಾಗ ತಂದಿಟ್ಟನ. ಈ ಬಿಸಿಲು ಒಂದು ನೋಡು, ಒಬ್ಬನ ಹೆಂಗಿರ್ಲಿ ಹೇಳ.
ಹ್ಞೂ, ಇರು ಒಂದು ಎರಡು ದಿನ ಇರು, ಬರ್ತೀನಿ ದೌಡ.
ಹ್ಞೂ ಆಯ್ತು, ಎರಡು ದಿನ ಹೋಗು, ನೀನು ನಾಲ್ಕು ದಿನ ಹೋಗು, ಬಟ್ಟೆ ಮಾತ್ರ ಒಯ್ಯಕ್ಕೆ ಹೋಗ್ಬೇಡ. ನಾನು ನಿನಗೆ ಒಂದು ಬಟ್ಟೆ ಕೊಡವಲ್ಲ ಈಗ.
ಹ್ಞೂ ಆಯ್ತು ಆಯ್ತು.
ಹಾಂ,
ಮಾತ್ರ ನೀವು ಮಾತ್ರ ದಾರು ಕುಡಿಬೇಡ, ನಾ ಹೋಗಿ ಬರ್ತೀನಿ ಎರಡು ದಿನದಾಗ. ಗೌಡ್ರ ಕೈಲಿ ಅದು ಬೈಸ್ಕೋಬೇಡ.
ಈಗ ನಾನು ಕುಡಿಬಾರ್ದಂದ್ರೆ ನೀನು ಜಲ್ದಿ ಬರ್ಬೇಕು.
ಹಾಂ ಆಯ್ತು.
ಹ್ಞೂ, ನೀ ಎಷ್ಟು ಜಲ್ದಿ ಬರ್ತೀಯ ಅಷ್ಟು ಚಲೋ.
ಹ್ಞೂ.
ಮತ್ತಿಲ್ಲ ಅಂದ್ರೆ ಒಳ್ಳೆ ಬಂದಿಂದ ಕುಡಿತು ಅಂದ್ರೆ ಮತ್ತೆ ಆತು ನೋಡು, ನಿನ್ನ ಕತೆನ ಬಗೆಹರ್ತದ ಬಿಸಿಲಾಗ.
ಇಲ್ಲ ಇಲ್ಲ, ಕುಡಿಬೇಡ, ಬರ್ತೀನಿ ದೌಡು.
ಹಾಂ, ಜಲ್ದಿ ಬರ್ತೀಯಾ?
ಹಾಂ, ಹೋಗಿ ಬರಲಿ.
ಹಾಂ, ನಡಿ ಹಂಗಾರೆ. ಹಾಂ,
ಬಾ ಮತ್ತೆ ಅಲ್ಲಿ ತನಕ ಬಿಡ್ಲಿಕ್ಕೆ ಹೆಣ್ತಿಗೆ.
ಎಲ್ಲಿ ತಾನ?
ಇಲ್ಲಿ ತನಕ ಬಾ.
ಎಲ್ಲೋಗ ಗೌಡ ಬರ್ತಾನೆ, ಬರಲ್ತಾನ, ಒಂದು ಎರಡು ತಾಸು ಸೈಡ್ನ್ಯಾಗ ಮುಖಂಬಿಡ್ತೀನೋ, ಇಲ್ಲಿ ರೆಸ್ಟರ ಮಾಡ್ತೀನಿ.
ಹಾಂ ಹಾಂ ಆಯ್ತು, ಹೋಗಿ ಬರಲಿ.
ನೀ ಇಲ್ಲ ಅಂದ್ರೆ ಮತ್ತೆ ಊಟದಾಗ ನಾ ಒಬ್ಬನ ಮಾಡ್ಬೇಕಲ್ಲ.
ಹ್ಞೂ, ಹೋಗಿ ಬರಲಿ ಅಂದ್ರೆ.
ಹಾಂ ಆತು. ಹಾಂ, ಹುಷಾರು, ಜಲ್ದಿ ಬಾ ಒಂದಿಟ್ಟ.
ಹಾಂ ಹಾಂ ಆಯ್ತು.
ಹೋದ್ಲಪ್ಪ ಮನಸ್ಸ ಬರಂಗಿಲ್ಲ ನೋಡೀಗ. ಇವು ಹಬ್ಬ ಹುಣ್ಣಿಮೆ ಯಾಕೆ ಬರ್ತಾವನಂತೀನಿ ನಾನು. ಒಬ್ಬನ ಏನು ಮಾಡಕ್ಕಪ್ಪ ಅಂತೀನಿ ನಾನು. ಇವಾಗ ಗೌಡ್ ಬಂದು ಓಟು ದಗದ ತಂದು ನನ್ನ ಮೇಲೆ ಹಾಕ್ತಾನೆ ಈಗ. ಇಲ್ಲಿ ಏನು ಮಾಡಕ್ಕಿಲ್ಲ, ಏನೋ ಒಂದು ಎರಡು ದಿನದಾಗ ಬರ್ತನಂತಾಳ. ನಾನಂತೂ ಬಟ್ಟೆ ಕಟ್ಟಿ ಕಳ್ಸಿಲ್ಲ ಈಗ. ಜಲ್ದಿ ಬರ್ತಾಳ ಬಟ್ಟೆ ಇಲ್ಲಂದ್ರೆ ಆತ ಗೌಡ್ ಬರ್ದಾಗ ಒಂದು ಎರಡು ತಾಸು ರೆಸ್ಟ್ ತೊಗೊಂಬಿಟ್ರ ಎಲ್ಲ ಬರೋಬ್ಬರಿ ಆಗತ್ತವನು. ನಾ ಬರ್ತಾಳ ಆಕಿಂದ ಎರಡು ದಿನ ನೋಡ. ಮತ್ತೆ ಗೌಡ್ ಬಂದಂದ್ರೆ ಮತ್ತೆ ಕತೆನ ಬಗೆಹರ್ತದ.
ಬಾ, ಅವ ಮಲ್ಯಾಗ ನೀರು ಕಟ್ಟಂತ ಹೇಳಿದ್ನೆ, ಏನು ಮಾಡ್ಯಾನ ಏನವ, ಏನು ಮಾಡಾಕತ್ತೇನೆ ನೋಡಂಬಾ.
ನೋಡಿ.
ಮಲ್ಯ, ಲೇ ಮಲ್ಯ, ಮಲ್ಯ, ಏನು ಒಟ್ಟ ಕಾಣವಲ್ಲ, ಓನ ಅನ್ನವಲ್ಲ, ಅದಾನ ಇಲ್ಲ ಇವನು.
ಅತಾತ್ ಮುಂದಕ್ಕೆ ಹೋಗಿ ಒದ್ರ ಅಟ್ಟ್ಯಾ ಖರ್ಚಾಕತ್ತಿ, ಅವ ಏನ್ ತಿಂತಾನೇನ್ ನಿನಗ?
ಒದರ್ತನ್ ಬಾ ನೋಡ್ತೀನಿ, ಒದರ್ತನ್ ಬಾ ನೋಡ್ತ.
ಮಾಡಲ್ಲಿ ಮಾಡಂದ್ರ ಇಲ್ಲಿ ಬಂದ್ ಮಾಡ್ತಾನ.
ನಾವೇನು ಇಲ್ಲೇ ಬಿಟ್ಟು ಮತ್ತೆ ಲೋಕನವ. ಮಲ್ಯ, ಲೇ ಮಲ್ಯ, ಏನ್ ಮಾಡಾಕತ್ತಿಲೇ?
ಹೋರಿ ಗೌಡ್ರ,
ಅದ ನೀರ್ ಕಟ್ಟಂದ್ಯಾ, ಏನು ಮಕ್ಕಂದಿ, ಏನ್ ಮಾಡಿ?
ಇಲ್ರಿ ಗೌಡ್ರ, ಈಗ ನೀರ್ ಕಟ್ಟಾಗೈತಿ, ಕರೆಂಟ್ ಹೋತಲ್ರಿ ಅದ.
ಅಲ್ಲಿ ನೋಡಿ ಎಲ್ಲ ಒಣಗಾಕ ಕುಂತ್ಬಿಟ್ಟವು, ನೀರಿಲ್ಲ ಏನಿಲ್ಲ. ನೀ ಏನಪ್ಪ ಹೊಸ್ದಾಗಿ ಮದ್ವೆ ಮಾಡ್ಕೊಂಡಿನಿ ಅಂತೇಳಿ ಏನ ಬರೇ ಮಕ್ಕನದ ಮಾಡಾಕತ್ಬಿಟ್ಟಿಯಲ್ಲ.
ಎಲ್ಲಿ ಮೊಕ್ಕನದ್ರಿ ಗೌಡ್ರ, ನಾನು ಹೆಂಡ್ತಿ ಜಾತ್ರೆಗಂತ ತವ್ರ ಮನೆಗೆ ಹೋಗ್ಯಾಳ್ರಿ. ಮನಸ್ಸು ಬರ್ಲಾರ್ಕ ಒಬ್ಬನ ಒಂದ್ ತಾಸು ಕುಂತ್ರ ಆತಂತ ಈಗ ಒಳಗ್ ಕುಂತ
ಏ ನಿಮ್ಮ ತಲೆ ಕೆಡ್ಸೋ ಮಗ, ಏನ್ ಹೋದ್ರ ಏನಾತ್ಲೇ? ಒಳಗ ಕುದಿಯಾಗ ಒಬ್ಬನ ಯಾಕೆ ಮಕ್ಕೊಂದಿದಿ? ಇಲ್ಲಿ ಹೊರಗೆ ಬಂದ ಸಾಯಿ ಬಾಯಿ ಕಡೆ.
ಬರಬ್ಬರಿ ನೋಡೋದಕ್ಕೆ ಹೊರ ಐತಿ ಬಿಡ್ರಿ. ಕರೆ ಅಂದ್ರೆ ಏನ್ತಿಲ್ಲ ಅಂದ್ರೆ ಪೂಜಾಗ ಒಬ್ರದಾರ ಏನಿರ್ತ. ಯಾಕೆ ಬಿಸ್ಲಾಗ ಬಂದ್ಬಿಟ್ರಿ ಗೌಡ್ರ ಹೊಲ್ದಾಕ?
ಅದು ಮೊನ್ನೆ ಕೆಲಸ ಹೇಳಿದ್ನಲ್ಲ, ಮಾಡಿದೇನ ಅದು ಎಲ್ಲ ನೀರು ಬಿಡು ಅಂದಿದ್ನೆ.
ಏ ಎಲ್ಲ ಮುಗಿಸ್ಬಿಡ್ತೀನಿ ರೀ ಈಗ. ಇನ್ನೊಂದು ಸ್ವಲ್ಪ ಇನ್ನೊಂದು ನಾಲ್ಕು ವಾರ ಉಳ್ದಾವ್ರಿ. ಕರೆಂಟ್ ಬಂತಂದ್ರೆ ಅದೊಂದು ನಾಲ್ಕು ವಾರ ಮುಗಿಸ್ಬಿಡ್ತೀನಿ ರೀ ಈಗ.
ಆಯ್ತು, ಒಂದು ನಾಲ್ಕು ದಿನ ನಾನು ಊರಿಗೆ ಹೋಗಿ ಬರ್ತೀನಿ, ಕೆಲಸ ಐತಿ ನಂದು.
ಹ್ಞೂ ರೀ.
ಇಲ್ಲೇ ಗೌಡ್ಸೇನಿ ಇರ್ತಾಳ, ಎಲ್ಲ ನೋಡ್ಕೊನಕ.
ಹ್ಞೂ ರೀ.
ಇಲ್ಲೇ ಸ್ವಲ್ಪ ನೋಡ್ಕೊಂತಿರ್ರಿ, ನಾನು ಒಂದು ನಾಲ್ಕು ದಿನದಾಗ ಹೊಳ್ಳಿ ಬಂದ್ಬಿಡ್ತೀನಿ.
ಹೌದ್ರಿ?
ಹಾಂ ಆಯ್ತು ತಗೋ, ಹೋಗಿ ಬರ್ತೀನಿ.
ಆಯ್ತು ಆಯ್ತು, ಹೋಗಿ ಬರ್ರಿ ಹಂಗಾರೆ.
ಎಲ್ಲ ಚಲೋತ್ನಾಗ ನೋಡ್ಕೋಬೇಕು ನೋಡಿ ಇಲ್ಲೆಲ್ಲ ಹೊಲ್ದ ಕಡೆ.
ಹಾಂ, ಆಯ್ತು ಆಯ್ತು. ಗೌಡ್ಸನವ್ರು ಇರ್ತಾರಲ್ರಿ?
ಹಾಂ, ಇವ್ರು ಇಲ್ಲೇ ಇರ್ತಾರ, ಇವ್ರಿಗೆಲ್ಲ ಹೇಳಿ ನಾ ಮನ್ಯಾಗ ಹೇಳ್ಕೊಂಡ್ ಕರ್ಕೊಂಬಂದೀನಿ, ಎಲ್ಲ ನೋಡ್ಕೊಂತಿರ್ತಾರ.
ಹಾಂ
ನೀನು ಒಂದು ಸ್ವಲ್ಪ ಇರ್ಲಿ ಎಲ್ಲ ನೆದರ.
ಹಾಂ, ಆಯ್ತು ಆಯ್ತು, ಸರಿ, ಹೋಯ್ ಬರ್ರಿ ಗೌಡ್ರ.
ಬರ್ಲ್ಯಾ ನಾನು?
ಹಾಂ, ಹೋಯ್ ಬರ್ರಿ ಹೋಯ್ ಬರ್ರಿ.
ಆಯ್ತು ಆಯ್ತು. ಹೊಲ್ದ ಕಡೆ ಏನು ಚಿಂತಿಲ್ದಂಗೆ ಆತು. ಎಲ್ಲ ಗೌಡ್ಸೇನಿ ಅವ್ರು ಅದಾರ, ಹೇಳಿನಿ, ಅವರೆಲ್ಲ ನೋಡ್ಕೊಂತಾರ. ನಾಲ್ಕು ದಿನ ಮಟ್ಟಿಗೆ ಹೋಗಿ ಬಂದ್ರೆ ಆತು, ನಮ್ಮ ಕೆಲಸ ನಾವು ಮಾಡ್ಕೊಂಬಂದ್ರೆ ಆತು.
ಹಾಂ, ಇಲ್ಲೇ ಕುಂತ್ಕೊ ಅಂತಿ. ಗೌಡ ಜಾಸ್ತಿ ಐತಿಲ್ಲ ನಿನಗೆ? ಎಲ್ಲ ತೋರ್ಸ, ಗೌಡ್ತಿಗೆ ಚೆನ್ನಾಗಿ ನೋಡ್ಕೊತ ಹೇಳಿಲ್ಲ ನಿನಗೆ?
ಹೇಳ್ಯಾರ್ರಿ.
ಮತ್ತು ನಡಿ, ಮತ್ತೆ ತೋರ್ಸ, ಎಲ್ಲ ತೋರ್ಸ್, ಚೆನ್ನಾಗಿ ನೋಡ್ಕೊ ನೋಡು ನಾನು.
ಯಾರು ಇಲ್ರಿ, ಬಿಸಿಲು ಇತ್ತಲ್ಲ ಅದಕ್ಕೆ ಕುಂದಿರ್ತಾರ ಅಂತ ಮಾಡಿದ್ರಿ.
ಇಲ್ಲ ತೋರ್ಸ್ ನಡಿ.
ಹೌದಾ? ಬರ್ರಿ ಹಂಗಾರೆ, ಹೋಗ್ ಬರ್ರಿ.
ಏನು ಬಿಸಿಲು ಯಪ್ಪ,
ಬಿಸಿಲು ಭಾಳ ಐತ್ರಿ ಗೌಡ್ಸನಾರ. ನೀವು ಒಂದು ಕೊಡೆ ತೊಗೊಂಬರಕಿತ್ರಿ, ಹಂಗ ಬಂದ್ಬಿಟ್ರಿ.
ನೆನಪಾಗಿಲ್ಲ ಬಿಡಪ್ಪ.
ನನಗೆ ನೀರು ಅಡಿಕೆ ಐತ್ರಿ ಗೌಡ್ಸನಾರ, ನೀರು ಕುಡಿದು ಬಿಡ್ತೀನಿ ರೀ. ನೀರು ಕುಡಿದ್ನಂದ್ರೆ ಮತ್ತೆ ನಿಮ್ಮನ್ನ ಅಲ್ಲಿ ಮನೆ ತಾನ ಕಳಿಸಿ ಬಂದ್ಬಿಡ್ತೀನಿ. ಈಗ ನಿಮಗೆ ಗಾಡಿ ಇಲ್ರಿ ಈಗ?
ನಾನು ಬರಬೇಡ ಅಂದ ಒಳಗೆ.
ಭಾಳ ಹೊಲಸು ಐತ್ರಿ ಅದು. ಯಾವ್ದು ಒಂದು ಎರಡು ನಿಮಿಷ ನಿಂತಂದಿರಿ, ಪಟ್ನ ಕುಡ್ದು ಬಂದ್ಬಿಡ್ತೀನಿ ರೀ.
ಹ್ಞೂ ಸರಿ. ಎಷ್ಟೊತ್ತು ಹೋದಿವ ನೀರು ಕುಡಿಯಾಕ? ನೀರು ಕುಡಿಯಾತನ ಮಲ್ಕೊಂಡ ಒಳಗೆ. ಹೋಗ್ಲಿ ಬಿಡು. ನಮ್ಮ ಗೌಡಂತೂ ನಾಲ್ಕು ದಿನ ಬರಲ್ಲಂತ. ಇವನು ಹೆಂಡ್ತಿನೂ ಜಾತ್ರೆಗೆ ಹೋಗ್ಯಾಳ.
ನಮ್ಮ ಗೌಡನ್ ನಂಬ್ಕೊಂಡು ಕೂತ್ರೆ ಇದೇನು ಕೆಲಸ ಆಗಲ್ಲ. ಹತ್ತು ಹನ್ನೆರಡು ವರ್ಷ ಆಯ್ತು ಆ ಗುಡಿ ಈ ಗುಡಿ, ಬರೇ ಗುಡಿನೇ ಅಡ್ಡಾಡ್ಸಾಕತ್ತಾನ. ನನ್ನ ಹೊಟ್ಯಾಗ ಒಂದು ಹುಳನೂ ಹುಟ್ಟುವತ್ತು. ಇನ್ನೇ ಹನ್ನೆರಡು ವರ್ಷ ಆದರೂ ಇದೇನು ಕೆಲಸ ಆಗಲ್ಲ. ಮಲ್ಯಾನ್ ಕೇಳಿದ್ರೆ ಆಗ್ಬೋದು, ಕೇಳಿಬಿಡ್ತೀನಿ ನೋಡ.
ಯಾಕ್ರಿ ಗೌಡ್ಶನ?
ಯಾಕೆ ಒಳಗೆ ಕುಂದ್ರೆ ಯಾಕೆ ಕೇಳ್ತಿ? ಬರ್ಬಾರ್ದು ನಾನು ನಿನ್ನ ಮನ್ಯಾಗ.
ಹಂಗಲ್ರಿ, ಅಲ್ಲಿ ಹೊರಗೆ ನಿಂತಿದ್ರಲ್ರಿ, ಒಳಗೆ ಬಂದು ಏನ್ ಮಾಡಕತ್ತೀರಿ ಇಲ್ಲಿ?
ಏನ್ ಮಾಡಾತ್ತೀರಿ? ಅಲ್ಲ, ಬಂದು ಅರ್ಧ ತಾಸು ಐತಿ, ಒಳಗೆ ಏನ್ ಮಾಡಾತಿ? ನಾನು ಹೊರಗೆ ನಿಂದಿರ್ಸಿ.
ಇದು ಟಗರ್ ಮರಿ ಕಾಲ್ ಚೆಲ್ಲಿದ್ದು ರೀ, ಕಾಲ್ ಕಟ್ಟಕತ್ತಿದ್ದೆ. ನಡ್ರಿ ಹೋಗ್ ನಡ್ರಿ.
ಎಲ್ಲಿಗೆ? ಎಲ್ಲಿ?
ಗೌಶನರ ಯಾರಾರ ನೋಡಿದ್ರ ಮತ್ತೆ ಗೌಡ್ರ ಮುಂದೆ ಹೇಳಿದ್ರ ಅದೆಲ್ಲ ದಗದ ಮತ್ತೆ ಇದಾಗಿ ಹೋತ್ರಿ, ಬ್ಯಾಡ ನಡ್ರಿ.
ನಿನ್ ಜೊತೆ ಮಾತಾಡ್ಬೇಕು ನಾನು.
ಹೊರಗೆ ನಿಂತು ಮಾತಾಡೋದ್ ನಡ್ರಿ.
ಬೇಡ
ಗೌಡ್ಶನರ ನಿಮ್ಮ ಕೈ ಮುಟ್ಟಿ ಹೊರಗೆ ನಿಂತು ಮಾತಾಡೋದ್ ನಡ್ರಿ.
ಬೇಡ, ಇಲ್ಲೇ ನಿಂತು ಮಾತಾಡ್ಬೇಕು ನಾ. ನಿಲ್ಲು ಮಲ್ಯಾ, ನೋಡು, ನೇರವಾಗಿ ವಿಷಯಕ್ಕೆ ಬರ್ತೀನಿ ನಾ, ಕೇಳು. ಹನ್ನೆರಡು ವರ್ಷ ಆಯ್ತು ನಾ ಇಲ್ಲಿ ಬಂದು. ನನ್ನ ಗಂಡನ ಕೈಲೇ ಏನೂ ಆಗುವತ್ತು. ಗೌಡ ಏನೋ ಒಂದು ಎದಕ್ಕೂ ಬಾರ್ ಬರೀ ಗುಡಿ ಗುಂಡ್ರ ಆಟ ಆಟಾಡ್ತಾನ, ಅದ್ರ ಬಿಟ್ಟು ಮತ್ತೊಂದು ಏನಿಲ್ಲ. ಇನ್ನು ನಿನ್ನ ಮದುವೆಗೆ ಆರು ತಿಂಗಳಾತು, ನಿನ್ನ ಹೆಂಡ್ತಿ ಅಂತೂ ಹೋಗ್ಯಾಳ.
ಗೌಡ್ಶನರ ಹೊರ ಹೊರ ನಿಂತು ಮಾತಾಡೋದ್ ನಡ್ರಿ.
ನಾ ಮಾತು ಮುಗ್ದಿಲ್ಲ ನಾನು ಇನ್ನ. ಮತ್ತಿನ್ನ ನಿನ್ನ ಹೆಂಡ್ತಿ ಯಾವಾಗ ಬರ್ತಾಳಂತೂ ಗೊತ್ತಿಲ್ಲ. ಅಷ್ಟೊತ್ತಲೇ ನಾವು ಏನು ಮಾಡಬೇಕು?
ಗೌಡ್ಶನರ ಏನ್ ಮಾತಾಡಕತ್ತೀರಿ ನೀವು?
ಏನು ಗೌಡ್ಸ್ನವ್ರಾತಿ ಸುಮ್ಕ ಸೇರ್ಬಿಡು. ನೋಡು, ನಾ ಅಂತೂ ನಿನ್ನ ಭಾಳ ಇಷ್ಟಪಡತ್ತೀನಿ, ನೀನು ಇಷ್ಟಪಡಬೇಕು ನನ್ನ ಅಷ್ಟು, ಮತ್ತೊಂದೇನಿಲ್ಲ.
ಗೌಡ್ಶನರ ಇದು ಗೌಡ್ರಿಗೆ ಏನಾರ ಗೊತ್ತಾರ ನಮ್ ಜೀವ ತಗೋತೀರಿ ನೀವು.
ಗೌಡುಗೆ ಹೆಂಗೆ ಗೊತ್ತೈತಿ? ನಾವು ಹೇಳಿದ್ರೆ ಮಾ ಗೊತ್ತಾಗ್ತೈತಿ, ಅದ್ರ ಬಿಟ್ಟು ಮತ್ತೊಂದು ಏನಿಲ್ಲ. ನೀ ಹೇಳ್ತೇನೆ?
ಇಲ್ಲ, ನಿಮ್ ಕೈ ಮುಗಿತೀನಿ ನಡ್ರಿ, ಹೊರ ನಡ್ರಿ.
ಇಲ್ಲ, ನಿಂದ್ರು. ನೀ ಜಾಸ್ತಿ ಎಗರಾಡಕ್ ಹೋಗ್ಬೇಡ. ತಿರಾಡ್ದಿ ಮಂದಿ ಕುಡ್ಸ್ಬಿಡ್ತಾನು, ನನ್ನ ಕೈ ಹಿಡಿಸಕ್ಕೆ ಅಂತ ಹೇಳ್ಬಿಡ್ತಾನ. ನಿನ್ನ ಪರಿಣಾಮ ಏನಾತೈತಿ ಆಳ ವಿಚಾರ ಮಾಡು. ಗೌಡಂತೂ ನೀನು ಉಳ್ಸಂಗ ಇಲ್ಲ. ಏನು ಮಾಡ್ತಿ ವಿಚಾರ ಮಾಡು. ಕದಾಕಿ ಬರ್ತಾನ. ಮಲ್ಯ, ಈ ವಿಷಯ ನನ್ನ ನಿನ್ನ ಮಧ್ಯೆ ಅಷ್ಟೇ ಇರಬೇಕು, ಯಾರಿಗೂ ಗೊತ್ತಾಗಬಾರ್ದು.
ಹ್ಮ್
ಅಕಸ್ಮಾತ್ ಗೊತ್ತಾದ್ರೆ ಮತ್ತೆ ನಿನ್ನ ಜೀವ ಸಹಿತ ಉಳ್ಸಂಗಿಲ್ಲ ನಾವು.
ನನ್ನ ಹೆಂಡತಿಗಾರ ಗೊತ್ತಾರ ಹೆಂಗ್ ಮಾಡಿದ್ರಿ?
ನಿನ್ನ ಹೆ ನಿನ್ನ ಹೆಂಡತಿಗೆ ಹೆಂಗೆ ಗೊತ್ತೈತಿ? ನೀ ಹೇಳಿದ್ರೆ ಗೊತ್ತಾಗ್ತೈತಿ.
ಏ ನಾನೇ ಕೇಳಕ್ ಹೋದ್ರಿ, ತಲೆ ಕೆಟ್ಟೈತೆ ನಂದು.
ಮತ್ತೆ ಹೇಳಕ್ಕೆ ಹೋಗ್ಬೇಡ.
ಹಾಂ ಇಲ್ಲ ಹೇಳ್ರಿ, ಹೇಳಂಗಿಲ್ಲ.
ಹ್ಞೂ ಸರಿ, ನನಗೆ ಬಿಟ್ಟು ಬರತ್ತೆ ನೀನು.
ನಡ್ರಿ, ಬಿಟ್ಟು ಬರ್ತೇನೆ ನಡ್ರಿ ಜಲ್ದಿ.
ವಾ.
ಯಾವ್ದಾ ಏನು ಮಾಡಕತ್ತಿ ಒಳಗ ಬಾಯಿಲಿ?
ಈಗ ಬಂದ್ರಿ?
ಹಾ, ಈಗ ಬನ್ನಿ.
ನಾಲ್ಕು ದಿನ ಅಂದ್ ಹೋಗಿರಿ.
ನಾಲ್ಕು ದಿನ ಅಂದಿದ್ದೆ, ಮತ್ತೇನು ಮಾಡೋದು, ಕೆಲಸ ಜಲ್ದಿ ಮುಗೀತು, ಜಲ್ದಿನ ಬನ್ನಿ. ಒಂದ್ಸರಿ ನೀರು ತಗೊಂಬ ಕುಡಿಯಕ್ಕೆ.
ಹ್ಞೂ.
ಅಲ್ಲಿ ಮನೆ ಎತ್ತಿ ಈಕಿಗೇನಾತ? ಯಾಕ ವಾಂತಿ ಮಾಡ್ಕೊಳಕತ್ತಿರ? ಆರಾಮಿಲ್ಲ ಏನು? ನೋಡೋಣ ತಡಿ. ಯಾಕ ಏನು ಆರಾಮಿಲ್ಲ ಏನು?
ಇಲ್ರಿ, ಹಂಗೇನಿಲ್ರಿ.
ಮತ್ತೆ ಯಾಕ ವಾಂತಿ ಮಾಡ್ಕೊಳಕತ್ತೀರ?
ಅದು ರೀ, ನೀವು ಅಪ್ಪ ಅಲ್ಲತ್ತೀರಿ.
ಹೌದಾ, ನಿಜನಾ?
ಹ್ಞೂ ಹ್ಞೂ.
ಹಂಗಾದ್ರೆ ಎಲ್ಲ ನಮ್ಮ ಮಂದಿ ಮಕ್ಕಳಿಗೆ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ ಇವಾಗ. ಸರಿ ಮಾಡ, ಆಯ್ತು.
ಎಷ್ಟು ಖುಷಿ ಆಗ್ಯಾನ ನೋಡಿ, ನಾಚಿಕೆ ಬರ್ತೈತಿಲ್ಲ ಯಾರಿಗೂ. ಮಂದಿ ಮಕ್ಳಿಗೆ ಹೇಳ್ತಾನಂತ ಫೋನ್ ಮಾಡಿ. ನಿಮ್ಮ ಮಂದಿ ಮಕ್ಳಿಗೆ ಹೇಳು, ನಮ್ಮ ಮಲ್ಯಾಗ ಹೇಳ್ತೀನಿ ಹೋಗಿ. ಮಲ್ಯ, ಮಲ್ಯ,
ಯಾರು ಮಾತಾಡೋದು?
ಯಾರಂತ ಕೇಳ್ತಿ? ಧ್ವನಿ ಮ್ಯಾಗ ಹುಣ ಹಿಡಕಾಗಲ್ಲೇನ?
ಗೌಡ್ಶನಾರ ಬರ್ರಿ. ಯಾಕ್ರಿ ಒಬ್ರ ಗೌಡ್ರಿ ಏನ್ರ ಬಂದಾರಲ್ರಿ?
ಕೌಡ್ನ ಯಾಕೆ ಕರ್ಕೊಂಬರ್ಲ?
ಒಬ್ರ ಬಂದಿರಿ?
ಹ್ಞೂ,
ಯಾಕೆ ಭಾಳ ಖುಷಿ ಅದೀರಲ್ರಿ?
ಖುಷಿ ಆಗಂಥ ವಿಷಯನೇ ಆಗೈತಂದ್ರೆ
ಯಾಕ್ರಿ
ಮತ್ತೇನು, ನಾ ತಾಯಿ ಆಗತ್ತೀನಲ್ಲ.
ಹೊಡೆದ್ರಲ್ರಿ ಚಾನ್ಸ್? ಗೌಡ್ರಂತ ಕೆಲಸ ಮಾಡ್ಯಾರ ಅಂದಂಗೆ ಆತ್ರಿ.
ಗೌಡ್ನ ಕೈಲಿ ಏನು ಮಣ್ಣು ಕಿಸ್ಯಾಕಾಗಿಲ್ಲ, ಎಲ್ಲ ನಿಂದು ಪವಾಡ.
ಮೆಲ್ಲಕ್ ಮಾತಾಡಿದ್ರಿ, ಮತ್ತೆ ಯಾರ ಕೇಳ್ಸ್ಯಂದಾರ ಅಂತ ನಿಂದ್ರಿ.
ಇಲ್ಲ ಯಾರು ಮಾಡಿದವ್ರು ಇರ್ಬೇಕು. ಸರಿ, ಒಳಗೆ ನಡಿ.
ಬ್ಯಾಡ್ರಿ, ಮತ್ತೆ ಯಾರ ಬರಂಗದಾರ ಮತ್ತೆ.
ಇಲ್ಲ ಯಾರ್ದಾರ?
ಅವ ಅಂಬರೀಷ್ ಇಲ್ಲೇ ಐತ್ರಿ, ಮತ್ತೆ ಹೊಲ್ದಾಗ ಏನ್ರ ಬಂದ್ರ ಅವ ಮತ್ತೆ ಗೌಡ್ರಿಗೆ ಹಂಗದಾನ.
ಅವ ಏನಕ್ಕೆ ಬಂದಾನ ಇಲ್ಲಿ?
ಆಗಲೇ ಏನೋ ಹೊಲ್ದಾಗ ಕೆಲಸ ಐತೆ ಅಂತ ಬಂದಿದ್ರಿ.
ಎಲ್ಲ ಹೋಗಿರ್ತಿದ್ ಬಿಡು, ಸ್ವಲ್ಪ ನಡಿ.
ಯಪ್ಪೋ ಮಲ್ಯ ಗೌಡ್ಶನ್ ಕರ್ಕೊಂಡು ಶೆಡ್ನ್ಯಾಗ ಹೋದ, ಏನೋ ಗದ್ದಲ ನಡೆದು ಬಿಡೈತೆ. ನೋಡ್ಕೊಂಡ ಬರ್ತೀನಿ ತಡಿ, ಅವ್ನು ಆಗಿದ್ದಾಗಲಿ.
ಅಲ್ಲೇನು ಈಗ ಕಡೆ ಹೋದ, ಹೊರಗಡೆ ಹೋದ್ಲೇ ಎಲ್ಲಿ? ಹಂಗಾರೆ ನಾನು ಹೊಲ್ದಕ್ಕೆ ಹೋಗಿ ಮಲ್ಯಾಗ ಅಂಬ್ರೆಗ ಹೇಳಿ ಬಂದ್ಬಿಡ್ತೀನಿ. ಇನ್ನು ಅವ್ರಿಗೆ ಬಂದಿದ್ದು ನಾನು ವಿಷಯ ಏನೋ ಗೊತ್ತಿಲ್ಲ, ಹೋಗಿ ಹೇಳಿ ಬಂದ್ಬಿಡ್ತೀನಿ.
ಅಪ್ಪೋ ಮಲ್ಯ ಗೌಡ್ಶನ್ ಕರ್ಕೊಂಡು ಒಳಗೆ ಹೋದ. ಆದರೂ ನಾನು ನೋಡಕ್ಕಂತ ಬಂದೆ. ಆದರೂ ಗೌಡ್ಶನಿ ನೋಡಿದ್ರೆ ಮಕ್ಕಳಾಗಿಲ್ಲ, ಮಲ್ಯ ನೋಡಿದ್ರೆ ಮೊನ್ನೆ ಲಗ್ನ ಆಗೈತೆ. ಗೌಡ್ಶನ್ ಏನೋ ಮಾಡ್ತಾ ಬಿಡಪ್ಪ ಅವನು, ಏನು ಮಾಡಲಿ? ಬಾಬಾ ಬಾಬಾ ಅಪ್ಪೋ ಗೌಡು ಬಂದಪ್ಪ. ಇದನ್ನ ಏನಾರು ಮಾಡಿ ತಡಿಬೇಕು, ಇಲ್ಲಾಂದ್ರೆ ಗೌಡ ಮಲ್ಯಾನ ನನ್ನ ಇಬ್ಬರನ್ನೂ ಕಡ್ದು ಅಡಿಗೆ ತುಂಬ್ತಾನ. ಎಟತ್ತಿದ್ರ ಒಟ್ಟ ಏನಾರ ಅಲ್ಲಿ ಮಲ್ಲ ತಬ್ಲೇಬೇಕು ಗೌಡನ, ಏನಾರು ಮಾಡಿ ತಬ್ಬ. ನಿಮ್ಮ ಗೌಡನ ಈಗ ಬಂದ,
ಊರಿಗೆ ಹೋಗಿದ್ದ ಒಂದು ನಾಲ್ಕು ಜೋಡಿ ಬಟ್ಟೆ ಒಯ್ಲಿಕ್ಕೆ ಕೊಡ್ಲಿಲ್ಲ ನನಗೆ. ಬಟ್ಟೆ ಒಯ್ದ ಒಂದು ನಾಲ್ಕು ದಿನ ಇದು ಬರ್ತಿದ್ದ, ಬಟ್ಟೆ ಸದಕ್ಕೆ ಒಯ್ಲಿಕ್ಕೆ ಕೊಡ್ಲಿಲ್ಲ. ಏನು ಮಾಡುತ್ತೀನಿ ಯಾರಿಗೂ ಸಡ್ಡಿ ನಾವು ಹೋಗ್ಬೇಕು.
ಅಲ್ಲೇ ನೀಡ್ತೀನಿ ಈಗ ಬಂದಲ್ಲ ಮರೆ. ಇಬ್ಬರನ್ನ ಬಿಟ್ರೆ ಕೆಲಸ ಕೆಡತ್ತ. ಏನಾರು ಮಾಡಿ ಇಬ್ಬರನ್ನ ತಬ್ಬಿಡ್ಬೇಕು, ಇಲ್ಲಾಂದ್ರೆ ಮತ್ತೆ ಮಲ್ಯಾಗ ಭಾಳ ಎಫೆಕ್ಟ್ ಆಗತ್ತ. ಗೌಡಗ ಗೊತ್ತಲ್ಲ ಹಂಗೆ ಇಬ್ರನ್ನ ಇಲ್ಲೇ ತಬ್ಬಿದ್ರ ಆತ, ಏನಾರು ಮಾಡಿದ್ರ ಆತ, ಇಬ್ರನ್ನ ತಬ್ಬಕ್. ಈಗ ಬಂದೇನಕ್ಕ ಜಾತ್ರೆಯಿಂದ?
ಬಿಡಪ್ಪ, ಜಾತ್ರೆ ಹಾಳಾಗಿ ಹೋಗಲ್ಲಕ್ಕ. ನನ್ನ ಗಂಡ ನೋಡ್ತೀನಿ ಮೊದಲು ಸರಿ.
ಏ ಎಲ್ಲಿ ಹೋಗಿಲ್ಲ, ಖಾಲಿ ಶೆಡ್ ಮುಂದೆ ಅದಾನ, ಬರ್ತಾನ ತಡಿ.
ಇಲ್ಲ, ನನ್ನ ಗಂಡ ಮೋತಿ ನನ್ನ ಗಂಡ ಮೋತಿ ನೋಡ್ತಾ ನಂಗೆ ಸಮಾಧಾನ.
ಈಗ ಅಲ್ಲಿ ಗೌಡ ಬರಕೈತೆ ನೋಡಾರ ನೋಡ ಅಲ್ಲಿ. ಅಲ್ಲಿ ಗೌಡನ ಮಾತಿಗೆ ಬೆಲೆ ಕೊಡ್ಬೇಕು ತಡ್ಬೇಕು, ಗೌಡ ಬರಕೈತೆನಾ?
ನಾವು ನಮ್ಮ ಮಲ್ಯ ನೀರು ಗೀರು ಬಿಟ್ಟಾನ ಇಲ್ಲ ಹೊಲಕ್ಕೆ, ಏನು ಒಣಗಿದಂಗೆ ಕಾಣಕತ್ತೈತಿ, ಏನು ಚಸ್ಮಾ ಹಾಕ್ಯನಕ ಕಾಣಕತ್ತೈತಿ ಏನು? ಬುಟ್ಟಾನ ನೀರು ಬಿಟ್ಟಾನ. ಹ್ಞೂ ತಡಿ. ಯಾಕ್ಲೇ ಅಂಬ್ರೆ ಏನು ಕಾಯಕತ್ತೀಯಲ್ಲ ನಾಯಿ ಕಾದಂಗೆ, ಏನು ಕಾಯೋದ್ರಾಗ ಐತಿ ನೋಡಿ ನಿನ್ನ ಜೀವನ ಬರೇ.
ಎಲ್ಲಿ ಬರ್ರಿ ಗೌಡ್ರ, ಬಡವ್ರ ಜೀವನ ಹಂಗ ಇರೋದ ಏನ್ರಿ? ನಾಲ್ಕು ದಿನ ಅಂತ ಎರಡು ದಿನಕ್ಕೆ ಬಂದ್ಬಿಟ್ರಲ್ರಿ ಗೌಡ್ರ.
ಏ ಅಲ್ಲೆಲ್ಲ ಭಾಳ ಇದ್ವು ನಮ್ಮ ಕೆಲಸ, ಬಾ ಬಾ ಈ ಕಡೆ ಬಾ. ಏ
ಇಲ್ಲ ಬರ್ರಿ ಗೌಡ್ರ, ಬಿಸಿಲ ಬಂದ್ರಿ ಒಂದ್ ಸ್ವಲ್ಪ ಕುಂತಾರ್ರಿ.
ಏ ಅವ ಮಲ್ಯ ಏನು ಮಾಡಕತ್ತೆ ನೋಡ್ಬೇಕಲೇ, ಹೊಲ್ದಾಗ ಕೆಲಸ ಹೇಳಿನಿ, ಅವು ಕೆಲಸ ಮಾಡ್ಯಾನ, ಏನು ನೀರು ಬಿಡು ಅಂದಿದ್ನೆ, ನೀರನ್ನ ಹಂಗೆ ಬಿಟ್ಟಾನ, ಏನು ಎಲ್ಲ ನೋಡ್ಬೇಕಲ್ಲಿ ಬಾ.
ಇಲ್ಲ ಬರ್ರಿ ಗೌಡ್ರ, ಕುಂದ್ರಿ. ಬರ್ರಿ ಬರ್ರಿ ಕುಡ್ರಿ ಕುಂದ್ರಿ ಗೌಡ್ರ, ನೀರು ತಗೊಂಡ್ ಕುಂದ್ರಿ. ಅಲ್ಲಿ ಅದಂತಾರಿ ಮಲೆ, ಅಲ್ಲಿ ಅದಂತಾರಿ, ಮುಂದೆ ಅದಾನ ಖುಷಿ ಮುಂದೆ ಅದಾನ್ರಿ.
ಏ ಕೈ ಬಿಡಲೇ, ಅಲ್ಲಿ ಮಲ್ಯ ಏನು ಮಾಡಕತ್ತೆ ನೋಡವ ಅಂದ್ರೆ ನೋಡವ ನಾನೀಗ, ಕೈ ಬಿಡು.
ಕುಂದ್ರಿ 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 ಒಂದ್ ಸ್ವಲ್ಪ.
ಯಾಕೆ ಕೈ ಹಿಡಿದು ಮಾತಾಡ್ಸಂಗ ಕೈ ಬಿಡಲೇ, ಯಾಕಿಲ್ಲ ಒದೇಂದ ಏನ?
ಇಲ್ಲ ನೋಡ್ರಿ,
ಅವ್ ಮಲ್ಯ ಏನು ಮಾಡಾಕತ್ತೇನ ನೋಡವ ಅಂದ್ರೆ ನೋಡವ ನಾನೀಗ. ಅವಾಗ ಹೇಳಿನ ಕೆಲಸ ಏನು ಮಾಡಾಕತ್ತೇನ.
ಅಪ್ಪೋ ಮಲ್ಯ ಗೌಡ್ಸೇನಿ ಇಬ್ಬರು ಸತ್ರು. ನೋನ ಗೌಡನ ಹೋದ್ನ, ಮಲ್ಯ ನೀಡ್ತೀನಿ ಮಾಡ್ಲ, ಇಬ್ಬರು ಕೂಡಿ ಏನಾಗತ್ತಪ್ಪ ಇವತ್ತು ಗದ್ಲ ಸಿಕ್ಕಿಬಿದ್ರಿ ಇವತ್ತು.
ಅವ ಮಲ್ಯ ಏನು ಮಾಡಾಕತ್ತೇನ ಲೇ ಮಲ್ಯ, ಬಾಕ್ಲ ತೆಗಿಲೇ ಮಲ್ಯ, ಮಲ್ಯ
ರೀ ಅರೀ ಬಾಕಲ್ ತೆಗೀರಿ, ಜಾತ್ರೆ ಹೋಗ್ ಬಂದೇನ್ರಿ.
ಮಲ್ಯ ಬಾಕ್ಲ ತೆಗಿಲೇ ಮಲ್ಯ.